ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಇವತ್ತಿನ ದಿನ ಯಾವ್ಯಾವ ಜಾಗಕ್ಕೆ ಹೋಗ್ತೀನಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಈಗ ಇಲ್ಲಿಂದ ಹೊರಡೋಣ.
ರೆಡಿನಾ ರೀ?
ಹ್ಞೂ, ನಂಗೆ ನಿದ್ರೆ ಬರ್ತಾ ಇದೆ.
ಮತ್ತೆ ಓಹೋ, ನಿದ್ರೆ ಬರ್ತಾ ಇದೆ. ಹ್ಞೂ, ಚೆನ್ನಾಗಿ ನಿದ್ದೆ ಮಾಡಿದ್ರಾ?
ಹ್ಞೂ.
ಸೊ ಆರು ಗಂಟೆ ಆಗಿದೆ. ಆರು ಗಂಟೆಗೆ ಎದ್ದು ರೆಡಿ ಆಗಿದ್ದೀವಿ, ಹೊರಡಬೇಕು. ಶಶಾಂತ್ ತನುಷು ರೆಡಿ ಆಗಿದ್ದಾರ ಗೊತ್ತಿಲ್ಲ. ಶಶಾಂತ್ ರೆಡಿ ಆಗಿದ್ದಾರೆ, ತನುಷ್ ರೆಡಿ ಆಗಿಲ್ಲ ಅಂತ ಇದ್ರು. ಅವ್ನು ಸ್ವಲ್ಪ ಲಾಸ್ಟಲ್ಲಿ ಹೋಗೋದಲ್ವ, ಸ್ವಲ್ಪ ಲೇಟ್ ಮಾಡ್ತಾನೆ. ಈಗ ಆರು ಗಂಟೆಗೆ ಹೊರಡ್ಬೇಕು ಅಂದ್ಕೊಂಡ್ವಿ. ಆರು ಗಂಟೆ ಆಯಿತು, ಆರು ಐದು ಆಗಿದೆ. ಅಟ್ಲೀಸ್ಟ್ ಆರೂವರೆ ಅಷ್ಟರೊಳಗಡೆ ಇಲ್ಲಿಂದ ಹೊರಡಬೇಕು. ಸೊ ಇವತ್ತು ಎಲ್ಲೆಲ್ಲಿಗೆ ಹೋಗ್ತೀವಿ ಎಲ್ಲ ಪ್ಲ್ಯಾನಲ್ಲಿದೆ. ಸೊ ಹೋಗೋಣ, ಹೆಂಗಿರತ್ತೆ ನೋಡೋಣ. ಸದ್ಯಕ್ಕೆ ಈಗ ಇಲ್ಲಿಂದ ಚೆಕ್ಔಟ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ರೂಮ್ಗೆ ಬಂದು ಟೂ ತೌಸಂಡ್ ರುಪೀಸ್ ಅಲ್ಲ, ನಮ್ಮ ಯಜಮಾನ್ರಿಗೆ ಗೊತ್ತಿಲ್ಲ. ರೂಮ್ಗೆ ಟೂ ತೌಸಂಡ್ ರುಪೀಸ್, ಹಾಗೆ ಅಡ್ವಾನ್ಸ್ ಅಂತ ಒಂದು ಸಾವಿರ ಇಸ್ಕೊಂಡಿದ್ದಾರೆ. ಈಗ ಇದು ಕೀ ಕೊಡುವಾಗ ಅದನ್ನು ಕೂಡ ವಾಪಸ್ ಕೊಡ್ತಾರೆ. ರೂಮ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ ನಾಲ್ಕರಿಂದ ಐದು ಜನ ಆರಾಮಾಗಿರ್ಬೋದು. ಎಕ್ಸ್ಟ್ರಾ ಬೆಡ್ಡು ಮತ್ತು ದೀವಾನು ಎಲ್ಲನೂ ಇರುತ್ತೆ. ತುಂಬ ಚೆನ್ನಾಗಿದೆ, ನೀಟಾಗಿ ಚೆನ್ನಾಗಿತ್ತು. ಓಕೆ, ಈಗ ಹೊರಡೋಣ.
ಸೊ ನಾನು ರೆಡಿಯಾಗಿ ಮಕ್ಕಳ ರೂಮಿಗೆ ಬಂದೆ. ಈ ರೂಮು ಇನ್ನೂ ಸ್ಪೇಷಿಯಸ್ ಆಗಿದೆ. ಹಾಗೆ ಹೇಳಿದ್ನಲ್ಲ, ಒಂದು ರೂಮಲ್ಲಿ ಐದರಿಂದ ಆರು ಜನ ಆರಾಮಾಗಿ ಇರಬಹುದು. ಶಶಾಂತ್ ಬುಕ್ ಮಾಡಿದ್ದು. ಸೊ ಅದರಲ್ಲಿ ಆನ್ಲೈನಲ್ಲಿ ಬುಕ್ ಮಾಡುವಾಗ ಒಂದು ರೂಮಲ್ಲಿ ಇಬ್ಬರೇ ಅಂತ ಇತ್ತಂತೆ. ಹಾಗಾಗಿ ಅವನು ಎರಡು ರೂಮ್ ಬುಕ್ ಮಾಡಿಬಿಟ್ಟಿದ್ದ. ಇಲ್ಲಾಂದರೆ ಒಂದು ರೂಮಲ್ಲೇ ನಾವು ಆರಾಮಾಗಿ ಇರ್ಬೋದಾಗಿತ್ತು. ಸೊ ಮಕ್ಕಳು ಕೂಡ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಇನ್ನೊಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಇಲ್ಲಿಂದ ಹೊರಡಬೇಕು. ಹಾಗೆ ಬ್ರೇಕ್ಫಾಸ್ಟ್ಗೆ ಎಲ್ಲಾದರೂ ನಿಲ್ಲಿಸಬೇಕು. ಹಾಗೆ ಇಲ್ಲಿ ಸಹ್ಯಾದ್ರಿ ಹತ್ರನೇ ಒಂದು ಹೋಟೆಲ್ ಇದೆ, ಅಲ್ಲೇನಾದರೂ ಬ್ರೇಕ್ಫಾಸ್ಟ್ ಸಿಕ್ಕಿದ್ರೆ ಇಲ್ಲೇ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇವತ್ತಿನ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಆಮೇಲೆ ಒಂದು ಹತ್ತು ಹತ್ತುವರೆ ಆದ ನಂತರ ತುಂಬ ಸೆಕೆ ಆಗುತ್ತೆ, ತುಂಬ ಬಿಸಿಲಿರುತ್ತೆ. ಹಾಗೆ ಎಲ್ಲಿ ಹೋಟೆಲ್ಗೆ ಹೋದರೂ ಎಲ್ಲ ಲಗೇಜು ತೊಗೊಂಡು ಹೋಗಬೇಕು, ಆಮೇಲೆ ಎಲ್ಲ ಲಗೇಜನ್ನು ತೊಗೊಂಬಂದು ಕಾರಲ್ಲಿ ಇಡಬೇಕು. ಇದು ಒಂದು ಕೆಲಸ ಮಕ್ಕಳು ಮಾಡ್ತಾರೆ, ಹಾಗೆ ಹಸ್ಬೆಂಡ್ ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಸೊ ಈಗ ಇಲ್ಲಿಂದ ಹೊರಡೋಣ. ಮತ್ತು ಅಲ್ಲಿ ಬ್ರೇಕ್ಫಾಸ್ಟ್ಗೆ ಏನಾದರೂ ಅಂದರೆ ನಾವೀಗ ಆರು ಕಾಲು ಹಂಗೆ ಹೊರಟಿರೋದು. ಸಾಮಾನ್ಯ ಎಲ್ಲ ಹೋಟೆಲ್ಗಳಲ್ಲೂ ಏಳು ಗಂಟೆಗೇ ಶುರುವಾಗುತ್ತೆ ಬ್ರೇಕ್ಫಾಸ್ಟ್ ಅಲ್ವಾ. ಸೊ ಇಲ್ಲಿ ಇದೆಯಾ ನೋಡೋಣ, ಇಲ್ಲಿ ಸಿಕ್ಕಿದ್ರೆ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಟ್ಬಿಟ್ರೆ ನಾವು ಆರಾಮಾಗಿ ಹೋಗೋ ಜಾಗನ ರೀಚ್ ಆಗ್ಬೋದು. ಇಲ್ಲಾಂದರೆ ಮಧ್ಯೆ ಹೋಟೆಲ್ಗಳನ್ನ ಹುಡುಕ್ತಾ ಇರಬೇಕಾಗತ್ತೆ. ಸೊ ಹಾಗಾಗಿ ನೋಡೋಣ ಅಂದ್ಕೊಂಡು ಈಗ ಅಲ್ಲಿ ಹೋಗಿ ಹೋಟೆಲ್ ಓಪನ್ ಆಗಿದ್ದರೆ ಬ್ರೇಕ್ಫಾಸ್ಟ್ ಸಿಕ್ಕಿದ್ರೆ ಇಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗೋಣ. ಆ್ಯಕ್ಚುಲಿ ನಾವು ಹೋಗ್ತಾ ಇರುವಂಥ ಜಾಗ ಇಲ್ಲಿಂದ ತ್ರೀ ಅವರ್ಸ್ ಆಗುತ್ತೆ.
ಇಷ್ಟು ಬೆಳಗ್ಗೆ ಇವತ್ತು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬಿಡೋಣ, ಆಮೇಲೆ ಆನ್ the way ಎಲ್ಲೂ ನಿಲ್ಸೋದು ಬೇಕಾಗಿರಲ್ಲ, ಹೋಟೆಲ್ ಹುಡ್ಕೊಂಡು ಹೋಗೋದು ಬೇಕಾಗಿರಲ್ಲ ಅಂತ. ಇಲ್ಲಿ ರೆಡಿ ಇದೆಯಾ ಫಸ್ಟು ನೋಡಬೇಕು, ಏನಾಯಿದ್ರೆ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ನೋಡಿ ಅದು ಸಹ್ಯಾದ್ರಿ.
ಸದ್ಯ ಇಷ್ಟು ಬೆಳಗ್ಗೆ ತಿಂಡಿ ರೆಡಿ ಇದೆ ಅಂತ. ಎಲ್ಲ ತಿಂಡಿ ರೆಡಿ ಇಲ್ಲದೆ ಹೋದರೂ ಒಂದು ನಾಲ್ಕರಿಂದ ಐದು ಐಟಮ್ ರೆಡಿ ಇದೆ ಅಂತ. ಹಾಗೆ ರಾತ್ರಿ ನಾವು ಇಲ್ಲಿಗೆ ಊಟಕ್ಕೆ ಬಂದಿದ್ದು. ಊಟ ಚೆನ್ನಾಗಿತ್ತು, ಹೋಟೆಲ್ ಕೂಡ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ಪ್ರೈಸ್ ಕೂಡ ರೀಸನಬಲ್ ಆಗಿತ್ತು. ಈಗ ಬ್ರೇಕ್ಫಾಸ್ಟ್ ಬಂದಿದೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಹೊರನಾಡ ಅನ್ನಪೂರ್ಣೇಶ್ವರಿ ದರ್ಶನಕ್ಕೆ. ಆ್ಯಕ್ಚುಲಿ ಏನಾಯ್ತು ಗೊತ್ತಾ, ಧರ್ಮಸ್ಥಳದಿಂದ ಹೊರನಾಡು ಒಂದೂವರೆ ಒಂದು ಮುಕ್ಕಾಲು ಗಂಟೆ ಪ್ರಯಾಣ ಅಂತ ನಮ್ಮ ಯಜಮಾನ್ರು ಅಂದ್ಕೊಂಡಿದ್ರು. ಆಮೇಲೆ ಕರೆಕ್ಟಾಗಿ ನೋಡಿದ್ರೆ ಧರ್ಮಸ್ಥಳದಿಂದ ಹೊರನಾಡು ತ್ರೀ ಅವರ್ಸ್ ಜರ್ನಿ. ಅದು ಅಲ್ಲದೆ ನಾವು ಚಾರ್ಮುಡಿ ಘಾಟನ್ನು ಕ್ರಾಸ್ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ಹೊರನಾಡನ್ನ ಬಿಟ್ಬಿಡೋಣ, ಶೃಂಗೇರಿಗೆ ಹೋಗೋಣ ಅಂತ. ಆದರೆ ನಾನು ಒಪ್ಕೋಬೇಕಲ್ಲ, ಹಠ ಮಾಡೋದ್ರಲ್ಲಿ ನಾನು ನಂಬರ್ ಒನ್, ಮಿಸ್ ಮಾಡೋ ಚಾನ್ಸೇ ಇಲ್ಲ ಅಂತ. ಹುಜರಿ ಹತ್ರ ಈ ಶ್ರೀರಾಮನ ದೇವಸ್ಥಾನ ಬರುತ್ತೆ. ಎರಡು ಮೂರು ಸಾರಿ ಈ ರೋಡಲ್ಲಿ ಕ್ರಾಸ್ ಮಾಡಿದ್ದೀನಿ, ಆದರೆ ಈ ದೇವಸ್ಥಾನಕ್ಕೆ ಇನ್ನೂ ಹೋಗಿಲ್ಲ. ನೋಡೋಣ ಯಾವಾಗ ಚಾನ್ಸ್ ಸಿಕ್ಕತ್ತೆ, ಆ ದೇವರ ದರ್ಶನ ಯಾವಾಗ ಮಾಡ್ತೀನೋ ಅಂತ. ಹಾಗೆ ಚಾರ್ಮುಡಿ ಘಾಟಿಂದ ಬರುವಾಗ ನಮಗೆ ಈ ಆರ್ಚ್ ಸಿಕ್ಕತ್ತೆ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಮುಂಚೆ. ಸೊ ಇಲ್ಲಿಂದ ರೈಟ್ ಹೋದರೆ ನೇರ ನಾವು ಶೃಂಗೇರಿಗೆ ಹೋಗ್ಬಿಡ್ಬೋದು. ಆದರೆ ಚಾರ್ಮುಡಿ ಘಾಟನ್ನು ಕ್ರಾಸ್ ಮಾಡಿಕೊಂಡೇ ನಾವು ಹೊರನಾಡಿಗೆ ಹೋಗಬೇಕು. ಚಾರ್ಮುಡಿ ಘಾಟ್ ಸ್ವಲ್ಪ ರಿಸ್ಕ್ ಅಂತಾರೆ, ಸ್ವಲ್ಪ ಗೊತ್ತಿಲ್ಲ ನನಗೇನು ಹಾಗೆ ಅನಿಸಲ್ಲ. ಆಗುಂಬೆ ಘಾಟು ಹಾಗೆ ಶಿರಾಡಿ ಘಾಟ್ಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಆದರೆ ಡ್ರೈವ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು, ಇಷ್ಟ ಇರೋರಿಗೆ ಅದು ಎಲ್ಲ ಪ್ರಾಬ್ಲಮ್ ಅಂತ ಅನಿಸಲ್ಲ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಬೆಳಗಿನ ಜಾವ ತುಂಬಾ ಚೆನ್ನಾಗಿತ್ತು ಈ ಒಂದು ದೃಶ್ಯ ನೋಡೋಕ್ಕೆ. ಇದೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ನಲ್ಲ ನಾನೇನಾದರೂ ಹೊರನಾಡು ಬೇಡ ಅಂತ ಕ್ಯಾನ್ಸಲ್ ಮಾಡಿದರೆ. ನೀವೇ ಹೇಳಿ ಎಷ್ಟು ಚೆನ್ನಾಗಿದೆ ಅಲ್ವಾ?
ತನುಷ್ ಬಾಯ್.
ತುಂಬ ಚೆನ್ನಾಗಿತ್ತು. ಒಂದಷ್ಟು ಹೊತ್ತು ಒಂದು ಟೆನ್ ಮಿನಿಟ್ಸು ಇಲ್ಲೇ ನಿಂತಿದ್ದು ಆ ವ್ಯೂನ ನೋಡಿಕೊಂಡು ನನಗೆ ಇಷ್ಟ ಆಗುತ್ತೆ.
ಚೆನ್ನಾಗಿದೆ.
ನಮ್ಮ ಯಜಮಾನ್ರು ಅಷ್ಟೊಂದು ಇಷ್ಟಪಡಲ್ಲ ಅಂತಲ್ಲ, ಅವ್ರಿಗೂ ಕೂಡ ತುಂಬ ಇಷ್ಟ. ಆದರೆ ಪ್ರತಿಯೊಂದು ಕಡೆ ನನ್ನಷ್ಟು ಥರ ಇಳಿದು ಆ ದೃಶ್ಯನೆಲ್ಲ ನೋಡೋಷ್ಟು ಪೇಷನ್ಸ್ ಅವ್ರಿಗಿರಲ್ಲ. ನಾನು ಕಾರಲ್ಲೇ ಕೂತ್ಕೊಂಡು ನೋಡ್ತೀನಿ, ನೀನು ಹೋಗು ಅಂತ ಹೇಳ್ತಾರೆ. ನನಗೆ ಸದ್ಯ ನನ್ನ ನೋಡೋಕ್ಕೆ ಪರ್ಮಿಷನ್ ಪರ್ಮಿಷನ್ ಎಲ್ಲ ಬಿಡ್ತಾರಲ್ಲ, ಅದು ನನಗೆ ಖುಷಿ. ಸೊ ನಾನಂತೂ ಸ್ವಲ್ಪ ಹೊತ್ತು ಇಲ್ಲೇ ನಿಂತ್ಕೊಂಡು ಇದೆಲ್ಲನೂ ನೋಡಿಕೊಂಡು ಒಂದೆರಡು ವೀಡಿಯೋಸ್ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಈ ನೇಚರನ್ನು ನೋಡಿದಾಗ, ಈ ಪರಿಸರನ ನೋಡಿದಾಗ ನಮ್ಮ ಕಣ್ಣಿಗೆ ಒಂಥರ ಹಬ್ಬ ಅಂತ ಅನಿಸುತ್ತೆ. ಈ ಸಿಟಿ ಲೈಫಿಂದ ಇದೊಂದು ಸಣ್ಣ ಬ್ರೇಕು.
ಹಸಿರಿನ ಮಧ್ಯೆ ಇದ್ದಾಗ ಮನಸ್ಸು ತುಂಬಾ ಖುಷಿ ಅಂತ ಅನಿಸುತ್ತೆ. ಆವಾಗವಾಗ ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಮನಸ್ಸಿನ ಜಂಜಾಟ ಅಥವಾ ಏನಾದರೂ ಒಂದು ಬೇಸರ ಇದ್ದರೆ ಅದೆಲ್ಲನೂ ಹೊರಟೋಗುತ್ತೆ. ಹಾಗಾಗಿ ಆವಾಗವಾಗ ಟ್ರಾವೆಲ್ ಮಾಡ್ತಾ ಇರಬೇಕು ಅಲ್ವಾ? ಮತ್ತು ಹೋಗಿದ್ದ ಕಡೆಯೇ ಹೋಗ್ತಾ ಇರೋಕ್ಕೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಆದರೆ ನನಗೆ ಹೋಗಿದ್ದ ಕಡೆನೂ ಮಿಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಅದೇ ಥರ ಹೊಸ ಜಾಗಗಳನ್ನ ಕೂಡ ನೋಡೋಕ್ಕೆ ತುಂಬ ಇಂಟ್ರೆಸ್ಟ್ ಇದೆ. ಹಾಗೆ ಇಲ್ಲಿ ಹೊರನಾಡುಗೆ ಹೋಗ್ತಾ ಇರುವ ದಾರಿಯಲ್ಲಿ ಮೆಣಸಿನ ಗಿಡ ಕಾಣಿಸ್ತಾ ಇತ್ತು. ಅಂದರೆ ಈ ಅಡಿಕೆ ಮರಕ್ಕೆ ಮೆಣಸಿನ ಗಿಡಗಳನ್ನು ಅಂದರೆ ಬಳ್ಳಿಯನ್ನು ಹಬ್ಸಿರ್ತಾರೆ. ಅಲ್ಲಿ ನೋಡಿ ಅಷ್ಟು ಮೇಲ್ಗಡೆ ಮೆಣಸನ್ನು ತೆಗಿತಾ ಇದ್ದಾರೆ. ನನಗಂತೂ ಭಯ ಆಗ್ತಾಯಿತ್ತು ಅದನ್ನು ನೋಡಿ. ಈ ಮರ ಬಂದು ಸ್ವಲ್ಪ ಸಣ್ಣಕ್ಕಿರುತ್ತೆ, ಆ ಮರದ ಮೇಲೆ ಮನುಷ್ಯರು ಅಷ್ಟು ಮೇಲೆ ಕುತ್ಕೊಂಡು ಪೆಪ್ಪರನ್ನು ಬಿಡಿಸ್ತಾರಲ್ಲ, ಅವ್ರಿಗೇನು ಭಯ ಆಗಲ್ವಾ ಅಂತ ಅನ್ನಿಸ್ತಾ ಇತ್ತು. ಏನಾದರೂ ಜಾರು ಬಿದ್ದುಬಿಟ್ರೆ ಅಥವಾ ಮರ ಮುರಿದು ಬಿದ್ದುಬಿಟ್ರೆ ಪಾಪ ಅವ್ರ ಗತಿ ಏನಪ್ಪ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಅವ್ರಿಗೆಲ್ಲ ಅಭ್ಯಾಸ ಇರುತ್ತೆ, ಆದರೂ ನಮಗೆ ನೋಡಿದಾಗ ಒಂಥರ ಭಯ ಅಂತ ಅನಿಸುತ್ತೆ. ಅಷ್ಟು ಎತ್ತರಕ್ಕೆ ಅವರು ಹೋಗಿ ಮೆಣಸನ್ನು ತೆಗೆಯೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು ನನಗೆ, ಅಲ್ವಾ? ನಿಜ ಅಲ್ವಾ? ಪಾಪ ಅಂತ ಅನ್ನಿಸ್ತು.
ಏನೋ ಚೆಕ್ ಮಾಡೋಕ್ಕೆ ಅಂತ ಗಾಡಿ ನಿಲ್ಸ, ನಾವು ಕೂತು ಕೂತು ಸಾಕಾಯಿತು ಅಂತ ಕೆಳಗಡೆ ಇಳಿದ್ವಿ. ಎಲ್ಲ ಹಸುಗಳು ನೋಡಿ,
Hmm.
ಅದು ಕ್ಯೂಟಾಗಿದೆ. ಹಾಂ, ಇಲ್ಲಿ ನೋಡು, ಇಲ್ಲಿ ನೋಡು, ಅದು ಜಿಂಕೆ ಥರ ಇದೆ ನೋಡ್ರಿ.
Got scared and started running. What happened?
Music ಹಾಕೊಂಬಿಟ್ಟಾನ Tanush.
Tanush drive ಮಾಡಿದ್ರೆ ಕಾರಲ್ಲಿ ಒಂಚೂರು ಡಿಫ್ರೆನ್ಸ್ ಆಗಬಾರ್ದು. ಅಂದರೆ ಸ್ಟೇರಿಂಗ್ ಡ್ರೈವ್ ಮಾಡುವಾಗ ಅಥವಾ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಏನಾದರೂ ಒಂಚೂರು ಡಿಫ್ರೆನ್ಸ್ ಆದರೆ ಆವಾಗಲೇ ನಿಲ್ಲಿಸಿ ಅದನ್ನ ರೆಡಿ ಮಾಡ್ತಾನೆ. ಶಶಾಂತು ಹಾಗೆ ನಮ್ಮ ಯಜಮಾನ್ರು ಅದೆಲ್ಲ ನೋಡೋದೇ ಇಲ್ಲ. ಸಣ್ಣ ಪುಟ್ಟದ್ದು ಅಷ್ಟೊಂದು ಅಬ್ಸರ್ವ್ ಮಾಡ್ತಾನ ಅಂತ ನನಗೆ ಯೋಚನೆ. ಸರಿ, ಹಾಗೇ ಮಾತಾಡ್ತಾ ಮಾತಾಡ್ತಾ ಹಾಡುಗಳನ್ನು ಕೇಳ್ಕೊಳ್ತಾ ನಾವು ಈಗ ಬಂದಿದ್ದೀವಿ ಹೊರನಾಡಿಗೆ. ಹೊರನಾಡಲ್ಲಿ ಏನೋ ಜಾತ್ರೆ ನಡೆದಿದೆ ಅಂತ ಅನಿಸುತ್ತೆ. ಸದ್ಯ ನಾವು ಮಿಸ್ ಆದ್ವಿ, ಜಾತ್ರೆ ಟೈಮಲ್ಲಿ ಬಂದಿದ್ದರೆ ಈ ರಶಲ್ಲಿ ನಾವು ದೇವ್ರ ದರ್ಶನ ಮಾಡೋಕ್ಕಾಗ್ತಾಯಿತ್ತಾ? ಸದ್ಯ ಎಲ್ಲ ಮುಗಿದ ಮೇಲೆ ಬಂದಿದ್ದೀವಿ ಅನ್ನೋ ಒಂದು ಖುಷಿ, ದೇವ್ರ ದರ್ಶನ ಈಸಿ ಆಗುತ್ತೆ ಅನ್ನೋದೇನೊಂದು ಖುಷಿ. ಎಲ್ಲ ಜಾತ್ರೆಗಳಲ್ಲೂ ನೋಡಿ ಇದೊಂದು ಕಾಮನ್ ಇರುತ್ತೆ, ನೋಡೋಕೆ ತುಂಬ ಚಂದವಾಗಿರುತ್ತೆ. ಎಲ್ಲ ದೇವ್ರ ದರ್ಶನಕ್ಕೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಬೇಕಾದಂಥ ವಸ್ತುಗಳನ್ನು ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ. ಅದು ಮಕ್ಕಳಿಗೆ ಬಳೆಗಳು, ಕ್ಲಿಪ್ಸ್ ಅಂತೆ, ನೇಲ್ ಪಾಲಿಷ್ ಅಂತೆ ಎಲ್ಲ ಸಿಕ್ಕತ್ತಲ್ಲ. ಎಷ್ಟು ಖುಷಿ ಖುಷಿಯಾಗಿ ಬಂದು ಈ ಶಾಪಿಂಗನ್ನು ಮಾಡ್ಕೊಳ್ತಾರೆ. ಬರೀ ಅದೇ ಅಂತಲ್ಲ, ಅಡುಗೆ ಮನೆಗೆ ಬೇಕಾಗಿರುವಂಥ ಪಾತ್ರೆಗಳು ಎಲ್ಲನೂ ಸಿಕ್ಕತ್ತಪ್ಪ ಇಲ್ಲಿ ಒಂದೇ ಕಡೆ. ಒಂಥರ ನಮ್ಮ ಬೆಂಗಳೂರಲ್ಲಿ ಸಿಟಿಗಳಲ್ಲಿ ಮಾಲ್ ಹೇಗಿರುತ್ತೆ ಹಾಗೆ ಇಲ್ಲಿ ಸಂತೆ ಥರ ನಡೆಯುತ್ತೆ ಜಾತ್ರೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಜಾತ್ರೆ ಅಂತ ಅದಕ್ಕೆ ಎಲ್ಲ ಕಡೆ ಅಂಗಡಿಗಳು ಬಂದ್ಬಿಟ್ಟಿದೆ. ಲಾಸ್ಟ್ ಟೈಮ್ ಅಕ್ಕ ಜೊತೆ ಬಂದಾಗ ಈ ಥರ ಎಲ್ಲ ಇರಲಿಲ್ಲ, ಇಷ್ಟು ಅಂಗಡಿಗಳಿರಲಿಲ್ಲ ಜಾತ್ರೆಗೋಸ್ಕರ. ಓಕೆ, ಅಂಗಡಿ ನೋಡಿ, ಬಳೆ ಹಾಕಿಸ್ರಿ ರೀ, ಬಳೆ ಹಾಕಿಸ್ರಿ. ಏ ಚಿಕ್ಕ ಹುಡುಗಿ ಮಾತ್ರನೇ ಹಾಕೊಳ್ಳೋದ ಬಳೆ? ಓಹೋ ಹೋ,
ನೋಡಿ, ಬಳೆ ಕೇಳಿದ್ರೆ ಚಿಕ್ಕ ಮಕ್ಕಳ ಥರ ಹಠ ಮಾಡ್ತೀಯ, ಚಿಕ್ಕ ಮಕ್ಕಳು ಹಾಕ್ಕೊಳ್ಳೋದು ಅಂತ. ಯಾಕೆ ನಾವೆಲ್ಲ ಹಾಕ್ಕೊಳ್ಳೋದಲ್ವಾ? <laughs> ನಮ್ಮ ಯಜಮಾನ್ರು ಯಾವಾಗಲೂ ಹೀಗೆ ಕೀಟ್ಲೆ ಮಾಡ್ತಾ ಇರ್ತಾರೆ. ಆದರೆ ನಾನು ಬಿಡೋದಿಲ್ಲ. ಒಂದು ಹೆಣ್ಣು ಅಂದಮೇಲೆ ಕೈ ತುಂಬ ಬಳೆ ಹಾಕ್ಕೋಬೇಕು, ತಲೆ ತುಂಬ ಹೂ ಮುಟ್ಕೋಬೇಕು ಅಂತ ಆಸೆ ಇರುತ್ತೆ. ಚಂದವಾಗಿ ಕಾಣಿಸ್ಬೇಕು, ಸುಂದರವಾಗಿ ಕಾಣಿಸ್ಬೇಕು ಅಂತ. ಅವ್ರನ್ನ ಬರೀ ಕೇಳೋದಷ್ಟೇ, ಆದರೆ ನಾನು ತೊಗೋಬೇಕು ಅಂತಂದರೆ ನಾನೇ ಹೋಗಿ ತೊಗೊಳ್ತೀನಿ. ಓಕೆ, ಈಗ ದೇವರ ದರ್ಶನ ಮಾಡೋಕ್ಕೆ ಹೋಗೋಣ. ಈ ಜಾತ್ರೆ ಎಲ್ಲ ನೋಡಿಬಿಟ್ಟು ನಾನು ಅಂದ್ಕೊಂಡೆ ತುಂಬ ರಶ್ ಇರುತ್ತೆ ಒಳಗಡೆ ಅಂತ, ಆದರೆ ಜನನೇ ಇರಲಿಲ್ಲ. ಇದೊಂದು ಅಡ್ವಾಂಟೇಜು ನೋಡಿ, ಎಕ್ಸಾಮ್ ಟೈಮಲ್ಲಿ ಬಂದರೆ ನಾವು ಆರಾಮಾಗಿ ದೇವರ ದರ್ಶನ ಮಾಡ್ಬೋದು, ಖಾಲಿ ಇರುತ್ತೆ, ದರ್ಶನ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೇ ಇಲ್ಲಿ ಜಾತ್ರೆ ಇತ್ತಲ್ಲ ನೋಡಿ, ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಒಳಗಡೆವರೆಗೂ ನಮಗೆ ಅಲೋಡ್ ಇಲ್ಲ ವಿಡಿಯೋಗೆ.
ಆಯಿತು ದೇವ್ರ ದರ್ಶನ ಖಾಲಿಯಾಗಿದೆ, ದೇವ್ರ ದರ್ಶನ ಚೆನ್ನಾಗಿ ಆಯಿತು. ಹಾಂ,
ಅಮ್ಮನವರ ದರ್ಶನ ತುಂಬ ಚೆನ್ನಾಗಾಯಿತು, ಖುಷಿಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ಖಾಲಿ ಇದ್ದಾಗ ಬಂದಾಗ ನಾವು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ಬೋದು, ಯಾರು ಹೋಗಿ ಹೋಗಿ ಅಂತ ತಳ್ಳಲ್ಲ. ಅದೇ ಜನ ರಶ್ ಇದ್ದಾಗ ಬಂದರೆ ನಮ್ಮನ್ನ ಸ್ವಲ್ಪ ಹೊತ್ತು ಕೂಡ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಹೋಗಿ ಹೋಗಿ ಅಂತ ತಳ್ತಾ ಇರ್ತಾರೆ. ಸೊ ಇದೊಂದು ಅಡ್ವಾಂಟೇಜ್. <laughs> ತುಂಬ ಖುಷಿ ಆಯಿತು ಅಮ್ಮನವರ ದರ್ಶನ ಮುಗಿಸ್ಕೊಂಡು ಈಗ ಶಾಪಿಂಗ್ ಕಡೆಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಮುಂಚೆ ಒಂದೆರಡು ವೀಡಿಯೋಸು ಹಾಗೆ ಸ್ವಲ್ಪ ಫೋಟೋಸ್ ತೆಕ್ಕೊಂಡ್ವಿ. ಇದೆಲ್ಲ ಒಂಥರ ನೆನಪಿನ ಬುತ್ತಿ ನನಗೆ ಲೈಫಲ್ಲಿ. ಇದೆಲ್ಲ ನಾವು ಯಾವಾಗಲಾದರೂ ತಿರುಗಿ ನೋಡಿದಾಗ ಇಲ್ಲೆಲ್ಲ ಓ ಈ ವರ್ಷದಲ್ಲಿ ಈ ಜಾಗಕ್ಕೆ ಹೋಗಿದ್ವಾ ಅಂತೆಲ್ಲ ಇರುತ್ತೆ. ಸೊ ಹಾಗಾಗಿ ಈ ಜಾತ್ರೆ ಆಗಿದ್ದರಿಂದ ಎಲ್ಲ ಕಡೆ ಕಡಲೆಪುರಿ ಎಲ್ಲ ಮಾರ್ತಿದ್ರು, ಹಾಗೆ ಬಣ್ಣ ಬಣ್ಣದ ಬಳೆಗಳಿತ್ತು, ಮತ್ತು ಮಕ್ಕಳಿಗೆ ಬೇಕಾದಂಥ ಕ್ಲಿಪ್ಸು ಈ ಥರದ್ದೆಲ್ಲ ಇತ್ತು. ಇದೆಲ್ಲ ತೊಗೊಳ್ಳೋದೇ ಒಂಥರ ಖುಷಿ. ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ನೋಡಿ ಕೈಲಿ ಕಡಲೆಪುರಿ ಹಾಗೆ ನನಗೋಸ್ಕರ ಬಳೆಗಳು ತೊಗೊಂಡಿದ್ದೆ, ಅದೆಲ್ಲ ತೊಗೊಂಡು ಈಗ ನಾವು ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ನೀ ಹೇಗಾದರೂ ಶಾಪಿಂಗ್ ಮಾಡ್ಕೊ, ನಾನು ಹೋಗಿ ಕಾರಲ್ಲಿ ಕೂತ್ಕೊಂಡು ಬಿಡ್ತೀನಿ ಅಂತ. ಸ್ವಲ್ಪ ಬಿಸಿಲಿತ್ತು, ನಾನು ಹೇಳಿದ್ನಲ್ಲ ಒಂದು ಹತ್ತೂವರೆ ಹನ್ನೊಂದು ಗಂಟೆ ಮೇಲೆ ತುಂಬ ಬಿಸಿಲು ಅಂತ ಅನಿಸುತ್ತೆ. ಬೆಳಗಿನ ಜಾವ ಸ್ವಲ್ಪ ಚಳಿ ಅನಿಸ್ಬೋದು, ಕ್ಲೈಮೇಟ್ ಚೆನ್ನಾಗಿರುತ್ತೆ. ಆಮೇಲೆ ಆಮೇಲೆ ತುಂಬ ಬಿಸಿಲಾಗುತ್ತೆ. ಈ ಏಪ್ರಿಲ್ ಮೇ ಅಂತೂ ಸಖತ್ತು ಬಿಸಿಲಿರುತ್ತೆ ಈ ಕಡೆ ಬಂದರೆ. ಈಗ ಅಂಗಡಿಗಳನ್ನೆಲ್ಲ ನೋಡ್ಕೊಳ್ತಾ ಹೋಗ್ತಾ ಇದ್ದೀವಿ.
ಶಾಪಿಂಗ್ ಮಾಡಿಕೊಂಡು ಹೊರನಾಡು ಅಲ್ಲಿ ಹೋಗ್ತಾ ಇದ್ದೀವಿ. ಏನಿದೆ ಇಲ್ಲಿ? ಹ್ಞೂ, ಇದೆಲ್ಲ ಇದೆ ಅಲ್ಲಿ ನೋಡು. ಇಳಿಗೆ ಮಣೆ, ಸೇರು, ಪಾವು, ಚಟಕ್ಕು <laughs> ಎಲ್ಲ ಇದೆ. ಆಂಜನೇಯ ದೇವಸ್ಥಾನ.
ಪಾರ್ಕಿಂಗ್ ಖಾಲಿಯಾಗಿದೆ. ಸೊ ನಾವು ಬರೋಕ್ ಮುಂಚೆ ಏನೋ ಇಲ್ಲಿ ಜಾತ್ರೆ ನಡೆದಿದೆ ಅಂತ, ಆದರೆ ಅಂಗಡಿಗಳೆಲ್ಲ ಇನ್ನೂ ಹಾಗೆ ಇಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬಳೆಗಳು, ಕಡಲೆಪುರಿ ಎಲ್ಲ ತಗೊಂಡು ಬಂದೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು, ಖಾಲಿಯಾಗಿದೆ. ನಾನು ಎರಡು ಸಾರಿ ಹೋಗಿ ದರ್ಶನ ಮಾಡ್ಕೊಂಬಂದೆ, ಚೆನ್ನಾಗಿತ್ತು. ಸೊ ಈಗ ನೆಕ್ಸ್ಟು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಯಾರು ಡ್ರೈವ್ ಮಾಡೋದು?
ಸೊ ಇವತ್ತಿನ ಪ್ಲಾನ್ ಪ್ರಕಾರ ಮೊದಲನೇ ಜಾಗ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಅಮ್ಮನವರ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲಿಂದ ನಾವು ಈಗ ಬಂದಿರೋದು ಶೃಂಗೇರಿಗೆ, ಶೃಂಗೇರಿ ಶಾರದಾಂಬೆಯ ದರ್ಶನಕ್ಕೆ. ಬಿಸಿಲು ತುಂಬ ಇದೆ, ಆದರೆ ಖಾಲಿ ಇರೋದ್ರಿಂದ ಇಲ್ಲಿ ಕೂಡ ಬೇಗನೆ ದರ್ಶನ ಆಗಿಬಿಡತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಣ ಬನ್ನಿ.
ಈಗ ಶೃಂಗೇರಿಗೆ ಬಂದಿದ್ದೀವಿ. ಶೃಂಗೇರಿ ಅಮ್ಮನವ್ರ ದರ್ಶನ ಮಾಡೋಣ ಅಂತ. ಆ್ಯಕ್ಚುಲಿ ಒನ್ ಅವರ್ ಲೇಟ್ ಆಯಿತು. ರಸ್ತೆ ಚೆನ್ನಾಗಿಲ್ದಿದ್ದಕ್ಕೆ ಸುಮಾರು ಲೇಟ್ ಆಯಿತು.
ಓಕೆ, ಈಗ ನಾವು ಶಾರದಾ ಮಠದ ಹತ್ರ ಬಂದಿದ್ದೀವಿ. ಅಮ್ಮನವರ ದೇವಸ್ಥಾನ ಎರಡು ಗಂಟೆ ಕ್ಲೋಸ್ ಆಗುತ್ತೆ, ಮೂರುವರೆನ ನಾಲ್ಕು ಗಂಟೆಗೂ ಓಪನ್ ಆಗುತ್ತೆ. ಸೊ ಅದಕ್ಕೆ ಮುಂಚೆನೇ ದರ್ಶನಕ್ಕೆ ಬರಬೇಕು ಅಂತ ಇತ್ತು. ಇಲ್ಲಿ ನೋಡಿ ಒಂದಷ್ಟು ಸ್ಕೂಲ್ ಮಕ್ಕಳು ಬಂದಿದ್ದಾರೆ. ಮೋಸ್ಟ್ಲಿ ಎಕ್ಸಾಮ್ ಮುಗ್ದಿದೆ ಅಂತ ಅನಿಸುತ್ತೆ, ಹಾಗಾಗಿ ಅಮ್ಮನವರ ದರ್ಶನಕ್ಕೆ ಬಂದಿದ್ದಾರೆ. ಹಾಗೆ ಶಾರದಾ ಮಠಕ್ಕೆ ಬರುವಾಗೆಲ್ಲ ನನಗೆ ನಮ್ಮ ತುಂಬ ಕೋಪ ಬರುತ್ತೆ ನಮ್ಮ ಯಜಮಾನ್ರ ಮೇಲೆ, ಹಾಗೆ ನನ್ನ ಮೇಲೇನೂ ಕೋಪ ಬರುತ್ತೆ. ಯಾಕೆ ಅಂತೀರಾ? ಶಾರದಾ ಮಠಕ್ಕೆ ಬರೋರು ಇಲ್ಲಿ ಅಕ್ಷರಾಭ್ಯಾಸ ಮಾಡ್ತಾರೆ. ಅಂದರೆ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಕೆ ಮುಂಚೆ ಇಲ್ಲಿ ಕರ್ಕೊಂಡು ಬಂದು ಅಕ್ಷರಾಭ್ಯಾಸ ಮಾಡಿಸಿ ಆಮೇಲೆ ಸ್ಕೂಲ್ಗೆ ಕಳಿಸ್ತಾರೆ. ನಂಗೆ ತುಂಬ ಆಸೆ ಇತ್ತು ಶಶಾಂತ್ಗೆ ಮತ್ತು ತನುಷ್ಗೆ ಇಲ್ಲಿ ಕರ್ಕೊಂಡು ಬಂದು ಅಕ್ಷರಾಭ್ಯಾಸ ಮಾಡಿ ಆಮೇಲೆ ಸ್ಕೂಲ್ಗೆ ಕಳಿಸ್ಬೇಕು ಅಂತ. ಅಕ್ಕ ಕೂಡ ಮಹೇಶನ್ಗೆ ಇಲ್ಲೇ ಮಾಡಿಸಿದ್ರು. ಆವಾಗಿಂದ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಯಜಮಾನ್ರು ಆವಾಗೆಲ್ಲ ಸ್ವಲ್ಪ ಅಷ್ಟೊಂದು ಇದು ಮಾಡ್ತಿರ್ಲಿಲ್ಲ. ಅವ್ರು ಬೇಡ ಅಂದರೆ ನಾನು ಕೂಡ ಏನೂ ಹಠ ಮಾಡ್ತಾಯಿರ್ಲಿಲ್ಲ. ಈಗ ಹಠ ಮಾಡ್ತೀನಲ್ಲ ಆ ಥರ ನಾನು ಕೂಡ ಹಠ ಮಾಡ್ತಾಯಿರ್ಲಿಲ್ಲ. ಆವಾಗೆಲ್ಲ ಸ್ವಲ್ಪ ಸಾಫ್ಟಾಗಿದ್ದೆ, ಈಗ ಸ್ವಲ್ಪ ಜೋರಾಗಿಬಿಟ್ಟಿದ್ದೀನಿ. ಅದಕ್ಕೆ ನನ್ನ ಮೇಲೇನೂ ಕೋಪ ಬರುತ್ತೆ. ನಾನು ಸ್ವಲ್ಪ ಹಠ ಮಾಡಿರಬೇಕಿತ್ತು ಅಥವಾ ಜೋರು ಮಾಡಿದರೆ ಆವಾಗ ನಮ್ಮ ಯಜಮಾನ್ರು ಕರ್ಕೊಂಡು ಬರ್ತಾಯಿದ್ರು ಏನೋ ಅಂತ. ಅದಕ್ಕೆ ಅವ್ರ ಮೇಲೇನೂ ಕೋಪ ಇದೆ, ನನ್ನ ಮೇಲೇನೂ ಕೋಪ ಇದೆ. ಅದೊಂದು ಚಾನ್ಸ್ ಮಿಸ್ ಆಯ್ತಲ್ಲ ಅಂತ. ಆದರೆ ನನಗೇನು ಅನಿಸುತ್ತೆ ಗೊತ್ತಾ, ಶಶಾಂತ್ ತನುಷ್ ಈಗಲೂ ಒಪ್ಕೊಂಡು ದೇವಸ್ಥಾನದವರು ಪರ್ಮಿಷನ್ ಕೊಟ್ಟರೆ ಇವಾಗಲೂ ಅಕ್ಷರಾಭ್ಯಾಸ ಮಾಡಿಸ್ಬಿಡ್ತೀನಿ ಅಂತ. ನಮ್ಮ ಯಜಮಾನ್ರು ನಗ್ತಾರೆ, ಏನಪ್ಪ ನೀನು ಹಿಂಗೆ ಆಡ್ತೀಯ ಅಂತ. ಅದೊಂದು ಮಿಸ್ ಆಯ್ತಲ್ಲ ಅಂತ ತುಂಬ ಬೇಜಾರಿದೆ. ಹೋಗಲಿ ಬಿಡಿ, ನಮಗಾಗದೆ ಹೋದರೆ ಏನು, ಬೇರೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾರಲ್ಲ, ಅದು ನೋಡಿದಾಗ ತುಂಬ ಖುಷಿ ಆಗತ್ತೆ. ನಮ್ಮ ಮಕ್ಕಳಿಗೆ ಮಾಡಿಸ್ತಾ ಇದ್ದೀವಿ ಅನ್ನೋಷ್ಟು ಖುಷಿ.
ಎಲ್ಲಿ ತನುಷ?
ಅದೇ ನಾವು ಲಾಸ್ಟ್ ಟೈಮ್ ಬರ್ದಲ್ಲ ರಾಮನಾಮ ಸ ಆ ಥರ ಏನೋ.
ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ. ಹಾಗೆ ನಮ್ಮ ಯಜಮಾನ್ರನ್ನ ಸ್ವಲ್ಪ ಬೈಕೊಂಡು, ನನ್ನ ಮೇಲೇನೂ ಸ್ವಲ್ಪ ಮನಸ್ಸಲ್ಲೇ ಬೈಕೊಂಡು ಬೈಕೊಂಡ್ರೆ ಈಗೇನು ಪ್ರಯೋಜನ ಇಲ್ಲ. ಆದರೂ ಎಲ್ಲೋ ಒಂದು ಕಡೆ ಚುಚ್ಚುತ್ತಾ ಇರುತ್ತೆ ನಂಗೆ. ಶೃಂಗೇರಿ ನೋಡಿದಾಗೆಲ್ಲ ಅದು ಅನುಭವ ಆಗ್ತಾ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಮಕ್ಕಳು ಓದ್ತಾ ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ, ಅಷ್ಟು ಸಾಕು. ಆ ದೇವರ ಆಶೀರ್ವಾದ ಇದ್ದರೆ ಅಷ್ಟೇ ಸಾಕು. ಸೊ ಈಗ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಹಾಗೆ ತನುಷ್ಗೆ ಸಡನ್ನಾಗಿ ಒಂದು ಡೌಟ್ ಬಂತು, ಅಮ್ಮ ನಾನು ಫಸ್ಟ್ ಟೈಮ್ ಲಾಂಗ್ ಡ್ರೈವ್ ಮಾಡ್ಕೊಂಡು ಬಂದನಲ್ಲ, ಅಂದರೆ ಅವ್ನು ಫೋರ್ಟೀನ್ ಅವರ್ಸ್ ಡ್ರೈವ್ ಮಾಡಿದ್ದ, ಫಸ್ಟ್ ಟೈಮು ಲಾಂಗ್ ಡ್ರೈವ್ ಅವನದು. ಸೊ ಹಾಗಾಗಿ ಕೇಳ್ತಾ ಇದ್ದೆ, ಇದೇ ದೇವಸ್ಥಾನಕ್ಕೆನಾ ನಾವು ಬಂದಿದ್ದು ಅಂತ. ಆಷಾಢ ಮಾಸದಲ್ಲಿ ಅಮ್ಮನವ್ರ ದರ್ಶನಕ್ಕೆ ಅಂತ ಬಂದಿದ್ವಿ ಶೃಂಗೇರಿಗೆ. ಆವಾಗ ಅವನು ಫಸ್ಟ್ ಟೈಮು ಅಷ್ಟು ಫೋರ್ಟೀನ್ ಅವರ್ಸ್ ಡ್ರೈವ್ ಮಾಡಿದ್ದ. ಹಾಗಾಗಿ ಅದನ್ನು ಹೇಳ್ತಾ ಇದ್ದೆ. ಈಗ ಊಟಕ್ಕೆ ಬಂದ್ವಿ. ನನ್ನ ಶಶಾಂತ್ಗೆ ಅಂತೂ ದೇವರ ಪ್ರಸಾದ ಅಂದರೆ ತುಂಬ ಇಷ್ಟ. ನೆನ್ನೆ ಬೇರೆ ನಾವು ಧರ್ಮಸ್ಥಳದಲ್ಲಿ ಮಿಸ್ ಮಾಡಿದ್ವಿ, ಇಲ್ಲೆಲ್ಲ ಮಿಸ್ ಮಾಡೋ ಚಾನ್ಸೇ ಇಲ್ಲ, ನಾನು ಊಟ ಮಾಡಲೇಬೇಕು ಅಂತ ಇದ್ದ. ದೇವ್ರ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕಲ್ಲ. ಸೊ ಸಿಕ್ಕೋ ಕಡೆ ಪ್ರಸಾದ ಕೊಡೋ ಕಡೆ ಯಾವತ್ತೂ ಮಿಸ್ ಮಾಡಲ್ಲ. ಕೆಲವೊಂದೊಂದು ಸಾರಿ ಮಿಸ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ಊಟ ಮುಗಿಸ್ಕೊಂಡು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ಮಂಗಳೂರಿನ ಕಡೆಗೆ. ಆ ಜಾಗ ಕೂಡ ಯಾವುದು ಅಂತ ನಿಮಗೆ ಹೇಳ್ತೀನಿ. ಆ್ಯಕ್ಚುಲಿ ನಾವೀಗ ಹೋಗ್ತಾ ಇರೋದು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಈ ಸಾರಿ ನಾವು ಮಂಗಳೂರಲ್ಲಿ ಇರುವಂಥ ದೇವಸ್ಥಾನಗಳನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇಟ್ಕೊಂಡೇ ಬಂದಿರೋದು. ಇದು ಹೊಸ ಜಾಗಗಳು. ನಾನು ಅಕ್ಕನ ಜೊತೆ ಬಂದಿದ್ದೆ, ಆವಾಗ ನಂಗೆ ತುಂಬ ಇಷ್ಟ ಆಗಿತ್ತು. ಸೊ ನನ್ನ ಮನೆಯವ್ರಿಗೂ ತೋರಿಸ್ಬೇಕಂತ ಇವತ್ತು ಬಂದಿದ್ವಿ. ಅಪರೂಪಕ್ಕೆ ಕಪ್ಪೆ ಕಾಣಿಸ್ತು ನನಗೆ. ತುಂಬ ಟೈಮ್ ಆಗಿತ್ತು ನಾನು ಈ ಕಪ್ಪೆಗಳನ್ನು ನೋಡಿ. ಈಗ ಇಲ್ಲಿ ಸಿಟಿಯಲ್ಲೆಲ್ಲ ಕಾಣಿಸಲ್ಲ. ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಮನೆಗಳ ಅಕ್ಕಪಕ್ಕ ಎಲ್ಲ ಈ ಕಪ್ಪೆಗಳು ಕಾಣಿಸೋದು, ಈಗ ಕಾಣಿಸ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಅದೊಂದು ಸಣ್ಣ ವಿಡಿಯೋ ಮಾಡ್ಕೊಂಡು Break on the way ಹೋಗ್ತಾ ಈ ಒಂದು ಹೋಟೆಲ್ ಕಾಣಿಸ್ತು, ಹಾಗಾಗಿ ಇಲ್ಲಿ ನಿಲ್ಲಿಸಿದ್ವಿ.
ಸೊ ಈಗ ಕಾಫಿ break.
ಹಾಗೆ ವಾಶ್ರೂಮ್ ಕೂಡ ಯೂಸ್ ಮಾಡ್ಕೋಬೋದಲ್ಲ, ಸೊ ಹಾಗಾಗಿ ಇಲ್ಲಿ ನಿಲ್ಲಿಸಿದ್ದೀವಿ.
ಸೊ ಕಾಫಿ ಬ್ರೇಕ್ ಅಂತ ಇಲ್ಲಿ ನಿಲ್ಸ್ಕೊಂಡಿದೀವಿ. ಅದು ಏನ್ ಜಾಗ ಅಂತ ಗೊತ್ತಿಲ್ಲ. ಕಟೀಲ್ಗೆ ಹೋಗ್ತಾ ಇದೀವಿ. ಕಟೀಲ್ ಇಲ್ಲಿಂದ ಥರ್ಟಿ ಕಿಲೋಮೀಟರ್ಸ್ ದೂರ ಇದೆ. ಸೊ ಕಾಫಿ ಕುಡಿಯೋಣ ಅಂತ ಇಲ್ಲಿ ನಿಲ್ಸಿದ್ವಿ. ಟೈಮು ಮೂರುವರೆನೋ ಮೂರು ಮುಕ್ಕಾಲ ಆಗಿದೆ. ಅಬ್ಬಾ, ಸಖತ್ತು ಬಿಸಿಲಿದೆ ದೇವ್ರೆ, ಎಷ್ಟು ಬಿಸಿಲು ಅಂತೀರಾ. ಸೊ ಕಾಫಿ ಕುಡಿದು ಆಮೇಲೆ ಇಲ್ಲಿಂದ ಹೊರಡೋಣ. ಸೊ ಕಟೀಲ್ ನೋಡ್ಕೊಂಡು ನೆಕ್ಸ್ಟು ಎಲ್ಲಿ ಹೋಗ್ತೀವಿ ಗೊತ್ತಿಲ್ಲ, ನೋಡೋಣ, ಹೋಗುವಾಗ ಹೇಳ್ತೀನಿ. ಸದ್ಯಕ್ಕೆ ಕಾಫಿ ಕುಡಿಯೋಣ.
ಸೊ ಒಳಗಡೆ ಬಂದು ಕೂತ್ಕೊಂಡ್ವಿ. ಆರ್ಡ್ರ್ ಮಾಡಿದ್ದಾರೆ ಮಕ್ಕಳು. ಹಾಗೆ ನಮ್ಮ ಯಜಮಾನ್ರನ್ನ ಏನೋ ಕೇಳ್ತಾ ಇದ್ದೆ. ಅವ್ರು ಯಾವಾಗಲೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಏನಾದರೂ ಫೇಸ್ ರಿಯಾಕ್ಷನ್ ಮಾಡ್ತಾಯಿರ್ತಾರೆ, ಪ್ರತಿ ಸಾರಿ ಹಂಗೆ ಮಾಡ್ತಾಯಿರ್ತಾರೆ. ನನಗೆ ಕೋಪ ಬರುತ್ತೆ, ಯಾಕೆ ನಾನು ವೀಡಿಯೋ ಮಾಡುವಾಗೆಲ್ಲ ಆ ಥರ ಎಕ್ಸ್ಪ್ರೆಷನ್ ಕೊಡ್ತೀರಾ, ಚೆನ್ನಾಗಿರೋಕ್ಕಾಗಲ್ವಾ ಅಂತ. ಅವರು ಸುಮ್ಮನೆ ತಮಾಷೆಗೆ ನೀನು ಕೇಳಲಿ ಅಂತ ಹಂಗೆ ಮಾಡೋದು ಅಂತ ನನಗೆ ಗೇಲಿ ಮಾಡ್ತಾಯಿರ್ತಾರೆ. ಸೊ ಬಿಸಿ ಬಿಸಿ ಕಾಫಿ ಕುಡಿಯೋಕ್ಕಂತೂ ಆಗಲ್ಲ, ಅಷ್ಟು ಸೆಕೆ ಇದೆ. ಹಾಗಾಗಿ ಗಡ್ಬಡ ಐಸ್ ಕ್ರೀಮು ಮತ್ತು ಕೋಲ್ಡ್ ಕಾಫಿಯನ್ನು ಆರ್ಡ್ರ್ ಮಾಡಿದ್ವಿ. ಮಂಗಳೂರಲ್ಲಿ ಗಡ್ಬಡ ಐಸ್ ಕ್ರೀಮ್ಗೆ ಫೇಮಸ್ ಆದಂಥ ಅಂಗಡಿ ಇದೆ, ಅಲ್ಲಿಯೇ ಗಡ್ಬಡ್ ತಿನ್ನಬೇಕು ಅಂದ್ಕೊಂಡ್ವಿ. ಆದರೆ ಈ ಬಿಸಿಲನ್ನ ತಡೆಯೋಕ್ಕಾಗದೆ ಇಲ್ಲೇ ಗಡ್ಬಡ ಐಸ್ ಕ್ರೀಮನ್ನು ತೊಗೊಂಡ್ವಿ. ಚೆನ್ನಾಗಿತ್ತು ಒಂಥರ, ಬಿಸಿ ಬಿಸಿ ಕಾಫಿಗಿಂತ ಇದು ಎಷ್ಟೋ ಬೆಟರ್ ಅಂತ ಅನ್ನಿಸ್ತು. ಒಂಥರ ಕೂಲ್ ಆಯಿತು ಬಾಡಿ.
ಗಡ್ಬಡ್ಗೆ ಫೇಮಸ್ ಆಗಿರೋ ಪಬ್ಬಾಸ ಕರ್ಕೊಂಡು ಹೋಗ್ತಾರೆ ನಮ್ಮ ಯಜಮಾನ್ರು ಗಡ್ಬಡ್ ಕೊಡ್ಸಕ್ಕೆ. ಕರ್ಕೊಂಡು ಹೋಗ್ತಿಲ್ಲ ನಾನು, ತನುಷ್ ಕರ್ಕೊಂಡು ಹೋಗ್ತಾನೆ, ಟ್ರೈ ಮಾಡೋದು ಅವನು.
ಅದೇ ಅದೇ ನಾನು ಕರ್ಕೊಂಡು ಹೋಗೋದು. Best for both worlds, cold coffee also, hot coffee also.
ಚೆನ್ನಾಗಿದ್ಯಾ ಪಾವ್ Bhaji?
ಗೊತ್ತಿಲ್ಲ, ಏನೂ ಟೇಸ್ಟ್ ಮಾಡಿಲ್ಲ.
ವೇಟಿಂಗ್. ಓ ಹೌದಾ? Thank you.
ಹೋಗ್ತಾ ದಾರಿಯಲ್ಲಿ ನನಗೆ ಮಂಗಳೂರು ಮಲ್ಲಿಗೆ ಕಾಣಿಸ್ತು. ನಂಗೆ ಮಲ್ಲಿಗೆ ಹೂವು ಅಂದ್ರೇ ತುಂಬ ಇಷ್ಟ. ಅದರಲ್ಲಿ ಈ ಮಂಗಳೂರು ಮಲ್ಲಿಗೆ ಅಂದರೆ ಇನ್ನೊಂದು ಚೂರು ಜಾಸ್ತಿ ಇಷ್ಟ. ಅದೇನೋ ಗೊತ್ತಿಲ್ಲ, ಒಂಥರ ಮೈಲ್ಡ್ ಸ್ಮೆಲ್ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಹಾಗೆ ಈ ಹೂವು ಕೂಡ ತುಂಬ ವಿಶೇಷ. ಮಂಗಳೂರಲ್ಲಿ ಎಲ್ಲ ಕಡೆಯೂ ಇದನ್ನು ಬೆಳೆಯೋದಿಲ್ಲ. ಮಂಗಳೂರು ಸ್ಪೆಷಲ್ ಹೂವೇ ಇದು ಮಂಗಳೂರು ಮಲ್ಲಿಗೆ. ಆದರೆ ಎಲ್ಲ ಕಡೆ ಇದನ್ನು ಬೆಳೆಯೋದಿಲ್ವಂತೆ. ಮತ್ತು ಇದನ್ನು ಕಟ್ಟೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ಬಾಳೆ ದಿಂಡಿನ ನಾರಿಂದ ಈ ಹೂವನ್ನು ಕಟ್ತಾರೆ ಅಂತ. ಇದು ಇದ್ರ ಬಗ್ಗೆ ಅಂದರೆ ಇದನ್ನು ಕಟ್ಟೋಕ್ಕೆ ಚೆನ್ನಾಗಿ ಗೊತ್ತಿರೋರು ಮಾತ್ರನೇ ಇದನ್ನು ಕಟ್ತಾರಾ ಅಂತ ನನಗೆ. ಸೊ ಕಾಸ್ಟ್ಲಿ ಕೂಡ ಇರುತ್ತೆ ಈ ಹೂವು. ಸೊ ಇದನ್ನು ತಗೊಂಡೆ. ಹಾಗೆ ಇಲ್ಲೂ ಕೂಡ ಒಂದು ಕಡೆ ಮಾರ್ತಾಯಿದ್ರು. ಈಗ ನಾವು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದಂತೂ ನನಗೆ ತುಂಬ ಇಷ್ಟವಾದಂಥ ದೇವಸ್ಥಾನ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ರಾತ್ರಿ ಲೈಟಿನ ಬೆಳಕಿನಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅದೇನೋ ಒಂಥರ ಬಣ್ಣದ ಗೋಪುರ ಅಲ್ವಾ, ಆ ರಾತ್ರಿ ಬೆಳಕಲ್ಲಿ ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಹಾಗೆ ರೀಸೆಂಟಾಗಿ ಶಿಲ್ಪಾ ಶೆಟ್ಟಿ ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರು. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಅವ್ರ ಫ್ಯಾಮಿಲಿ ಪೂರ್ತಿ ಅಮ್ಮನವರ ದರ್ಶನಕ್ಕೆ ಬಂದಿದ್ದರು.
ಇದು ತುಳುನಾಡ ದೈವ ಅಂತಲೇ ತುಂಬ ಫೇಮಸ್ಸು. ಸೊ ಹಾಗಾಗಿ ಈ ದೇವರ ದರ್ಶನ ಮಾಡೋದು ಅಂದರೆ ನಂಗೆ ಭಾಳನೇ ಇಷ್ಟ. ಹಾಗೆ ಇದು ಲೆಫ್ಟ್ ಸೈಡಲ್ಲಿ ಕಾಣಿಸುವಂಥದ್ದು ರಕ್ತೇಶ್ವರಿ ಅಮ್ಮನವರ ಒಂದು ದೇವಸ್ಥಾನ. ಇಲ್ಲಿ ಕೂಡ ಎಲ್ಲ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಅಲೋಡ್ ಇಲ್ಲ. ಆ್ಯಕ್ಚುಲಿ ಅಲ್ಲೊಂದು ಟಿ ವಿ ಇತ್ತು, ಅದರಲ್ಲಿ ದೇವ್ರನ್ನ ತೋರಿಸ್ತಾ ಇರ್ತಾರೆ. ಇವತ್ತು ಯಾಕೋ ಅದು ಕಾಣಿಸ್ಲಿಲ್ಲ. ಅಟ್ಲೀಸ್ಟ್ ಅಲ್ಲಿಂದ ಆದರೂ ನಿಮಗೆ ದೇವರ ದರ್ಶನ ಮಾಡಿಸ್ಬೋದಾಗಿತ್ತು. ಸಾಯಂಕಾಲ ಸಮಯ ಆಗಿದೆ, ತುಂಬ ಪ್ರಶಾಂತವಾಗಿತ್ತು, ಜನ ಜಾಸ್ತಿ ಇಲ್ಲ, ಅದೊಂದು ಖುಷಿ ಇದೆ. ಎಲ್ಲ ಕಡೆ ಖಾಲಿಯಾಗಿದೆ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು, ಒಂಥರ ಸ್ಪೆಷಲ್ ಆಗಿತ್ತು ನಮಗೆ. ಓಕೆ, ಇದು ನಂದಿನಿ ನದಿ, ನಂದಿನಿ ನದಿ ದಂಡೆ ಮೇಲೇ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇರೋದು. ಸೊ ತುಂಬ ಚೆನ್ನಾಗಿ ಅಮ್ಮನವರ ದರ್ಶನ ಆಯಿತು. ಹಾಗೆ ನಾವು ಒಂದು ಸೇವೆ ಮಾಡ್ಸೋಕ್ಕೆ ಟಿಕೆಟ್ ತೊಗೊಂಡಿದ್ವಿ, ಐವತ್ತು ರೂಪಾಯಿನ ಟಿಕೆಟು. ಜನ ಯಾರೂ ಇರಲಿಲ್ಲ, ಹಾಗಾಗಿ ನಾವು ಸೇವೆಗೆ ಅಂತ ಹೋದಾಗ ಅಲ್ಲಿನ ಇದು ಮಾಡ್ತಾರಲ್ಲ, ಪೂಜೆ ಮಾಡ್ತಾರಲ್ಲ, ಅವ್ರು ಕೇಳ್ತಾಯಿದ್ರು ನೀವು ಎಲ್ಲಿಂದ ಬಂದಿದ್ದೀರಾ ಅಂತ. ನಾನು ಹೇಳಿದೆ ಬೆಂಗಳೂರಿಂದ ಬಂದಿದ್ದೀನಿ ಅಂತ. ಅವ್ರು ಕೂಡ ಅದೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಪ್ರಸಾದದ ಜೊತೆಗೆ ನನಗೆ ಮಂಗಳೂರು ಮಲ್ಲಿಗೆ ಮತ್ತು ಅಮ್ಮನವ್ರಿಗೆ ಹಾಕಿದಂಥ ಬಳೆಗಳನ್ನು ನನಗೆ ಕೊಟ್ಟರು, ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಭಾಳ ಖುಷಿ ಆಯಿತು. ಅದೊಂಥರ ಸ್ಪೆಷಲ್ ಅಲ್ವಾ, ಹೇಳ್ದೆ ಕೇಳಿದೆ ಅಂದರೆ ನಾವು ಎಕ್ಸ್ಪೆಕ್ಟ್ ಮಾಡ್ದೇ ನಮಗೆ ಅಮ್ಮನವರ ಒಂದು ಆಶೀರ್ವಾದ ಸಿಕ್ಕಂಗೆ ಅವರ ಹೂವು ಮತ್ತು ಬಳೆ ಕುಂಕುಮ ಎಲ್ಲ ಸಿಕ್ಕೋದು ತುಂಬ ಖುಷಿಯಾಯಿತು. ಅಲ್ಲಿ ಒಂದು ಸಣ್ಣ ವೀಡಿಯೋ ಮಾಡಿಸ್ಕೊಂಡೆ, ಒಂದು ಸ್ವಲ್ಪ ಫೋಟೋಸ್ ಇಟ್ಕೊಂಡು ಇಲ್ಲಿಂದ ನಾವು ಈಗ ಹೊರಡ್ತಾ ಇದ್ದೀವಿ ನೆಕ್ಸ್ಟು ಇನ್ನೊಂದು ದೇವಸ್ಥಾನಕ್ಕೆ. ಆ ದೇವಸ್ಥಾನ ಕೂಡ ಇಲ್ಲಿಂದ ಟ್ವೆಂಟಿ ಕಿಲೋಮೀಟರ್ಸ ತರ್ಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ಮಂಗಳೂರಲ್ಲಿ ಒಂದು ನಾಲ್ಕೈದು ದೇವಸ್ಥಾನ ತುಂಬ ಚೆನ್ನಾಗಿರೋದಿದೆ.
ಆಯ್ತು ದರ್ಶನ, ಹೊರಟಿದೀವಿ.
ಗೆಸ್ ಮಾಡ್ತಾ ಇದ್ದೀ ಯಾವ ಜಾಗ ಅಂತ, ಯಾವುದು ಜಾಗ ಯಾವ ದೇವಸ್ಥಾನ ಅಂತ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಆ ದೇವಸ್ಥಾನನ ನಿಮಗೆ ತೋರಿಸ್ತೀನಿ, ಓಕೆನಾ?
ದರ್ಶನ ಎಲ್ಲ ಚೆನ್ನಾಗಾಯ್ತು.
ಸೊ ಈಗ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ದರ್ಶನ ತುಂಬ ಚೆನ್ನಾಗಾಯಿತು. ಖುಷಿ ಖುಷಿಯಾಗಿ ಅಂದ್ಕೊಂಡಂಗೆಲ್ಲ ನಡೆದ್ಬಿಟ್ರೆ ತುಂಬ ಖುಷಿಯಾಗ್ಬಿಡುತ್ತೆ, ತುಂಬ ಸಂತೋಷ ಆಗುತ್ತೆ, ಮನಸ್ಸಿಗೆ ಒಂಥರ ಸಮಾಧಾನ, ನೆಮ್ಮದಿ ಎಲ್ಲವೂ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಆ ತಾಯಿ ನಿಮ್ಮ ಆಶೀರ್ವಾದ ಮಾಡಲಿ. ಈ ತಾಯಿ ಅಂತಲ್ಲ, ನಾನು ಯಾವ್ಯಾವ ದೇವರ ದರ್ಶನ ಮಾಡ್ತೀನೋ ಆ ಎಲ್ಲ ದೇವರುಗಳ ಆಶೀರ್ವಾದ ನಿಮಗೂ ಕೂಡ ಸಿಕ್ಕಲಿ. ಸದಾಕಾಲ ಸುಖವಾಗಿರಿ, ಸಂತೋಷವಾಗಿರಿ, ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈಗ ನೆಕ್ಸ್ಟು ಇನ್ನೊಂದು ಜಾಗಕ್ಕೆ ಹೊರಡ್ತಾ ಇದ್ದೀವಿ.
ದೇವರ.
ಈ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಹಾಗಾಗಿ ಆ ಜಾಗ ಯಾವುದು ಅದರ ವ್ಲಾಗನ್ನು ನೆಕ್ಸ್ಟ್ ಹಾಕ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾ ಇರ್ತೀರಲ್ಲ ಆ ವ್ಲಾಗ್ಗೋಸ್ಕರ. ಈ ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟನ್ನು ಮಾಡೋದನ್ನು ಮರಿಬೇಡಿ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.
ಏನು?
ಮಹಾಮಾಯಿ ದೇವಸ್ಥಾನ ಅಂತೆ. ಎಷ್ಟು ದೊಡ್ಡದಾಗಿದೆ ನೋಡಿ ಅಲ್ಲ.
ನೋಡು.